ನಮ್ಮ ಕರುನಾಡಿನ ಧರೆಯಲ್ಲಿ ಸಿದ್ಧರು, ಬುದ್ಧರು, ಸಂತರು, ದಾಸರು ಅಡಿಗಡಿಗೆ ಹಲವರು. ಇವರುಗಳು ನೀಡಿದ ಸಂದೇಶ, ತೋರಿದ ಪವಾಡಗಳು ಹಲವಾರು. ಇವರುಗಳಲ್ಲಿ ಚಾಮರಾಜನಗರದ ಕೊಳ್ಳೇಗಾಲ ತಾಲೂಕಿನ chikkalluru ಇನ ಸಿದ್ದಪ್ಪಾಜಿಯೂ ಒಬ್ರು. ಈ ವಿಡಿಯೋದಲ್ಲಿ ಘನನೀಲ ಸಿದ್ದಪ್ಪಾಜಿ, ಸಿದ್ದರ ಗೆದ್ದ ಸಿದ್ದಪ್ಪಾಜಿ, ಪವಾಡ ಪುರುಷ ಸಿದ್ದಪ್ಪಾಜಿಯವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಪವಾಡ ಪುರುಷ ಸಿದ್ದಪ್ಪಾಜಿಯವರು ನಿಡುಘಟ್ಟದಲ್ಲಿ ಮುದ್ದೋಜಿಯವರ ಗರ್ಭದಲ್ಲಿ ಏಳನೇ ಸಂತಾನವಾಗಿ ಜನಿಸಿದ ಮಹಾಮಹಿಮರು. ಚಿನ್ನದ ಮನೆಯಲ್ಲಿ ಹುಟ್ಟಿ ಹೊನ್ನಿನ ತೊಟ್ಟಿಲಲ್ಲಿ ಬೆಳೆದು ಮುತ್ತು ರತ್ನಗಳ ನಡುವೆ ಹಾಡಿ ಬೆಳೆದವರು. ಸಿದ್ದಪ್ಪಾಜಿಯವರು ಬಾಲ್ಯದಲ್ಲಿ ಅಹಂಕಾರಿಗಳಾಗಿದ್ದರು. ನಂತರ ನಿರಹಂಕಾರಿಗಳಾದ ಧರೆಗೆ ದೊಡ್ಡವರಾದ ಮಂಟೇದ ಲಿಂಗಯ್ಯನವರ ಕೃಪಾ ಕಟಾಕ್ಷದಿಂದ ಲಿಂಗಧಾರಣೆಯಾಗಿ ದೀಕ್ಷೆ ಪಡೆದು ಕೆಂಪಾಚಾರಿಯಾಗಿದ್ದ ಇವರು ಸಿದ್ಧರಿಗೂ ಸಿದ್ಧರಾಗಿ, ಬುದ್ಧರಾಗಿ, ಪ್ರಬುದ್ಧರಾಗಿ ಸಿದ್ದಪ್ಪಾಜಿಯಾದರು. ನಂಬಿದವರ ಮನೆಯಲ್ಲಿ ತುಂಬಿ ತುಳುಕಾಡೋ ದೇವರಾದರು. ಗುರುಗಳಾದ ಮಂಟೇದ ಲಿಂಗಯ್ಯನವರ ಬೊಪ್ಪಣಾಪುರದ ಗುರುಮಠದ ಮಾಳಿಗೆಗೆ ಗುರುಗಳ ಅಪ್ಪಣೆಯ ಮೇರೆಗೆ ಕಬ್ಬಿಣ ತರಲು ಅತಿ ಜಿಪುಣರು ಕ್ಷೂದ್ರರು ಆದ ಅಲಗೂರು ಪಾಳೆಗಾರರಲ್ಲಿಗೆ ಹೋಗಿ ಒಂಬತ್ತು ಕಠಿಣ ಪವಾಡಗಳನ್ನು ಗೆದ್ದು ಈ ಸಿದ್ದಪ್ಪಾಜಿ ಪವಾಡ ಪುರುಷರಾದರು. ಹಲವಾರು ಬಿಂಕು ಬಿರುದು ಲಾಂಛನವನ್ನ ಪಡೆದು ಬಂದರು. ಈ ಘನನೀಲ ಮಹಿಮ ಸಿದ್ದಪ್ಪಾಜಿಯ ಲೀಲೆಗಳು ಅನುಪಮ, ಅವರ್ಣನೀಯ. ಮುತ್ತೆತ್ತರಾಯರಿಂದ ತಂಬೂರಿನ ಪಡೆದವರು ಈ ಸಿದ್ದಪ್ಪಾಜಿಯವರು. chikkalluru ನ್ನ ಧರೆ ಕೈಲಾಸವನ್ನಾಗಿ ಮಾಡಿ ಅಲ್ಲೇ ನೆಲೆಸಿ ಭಕ್ತರಿಗೆ ಭಾಗ್ಯವಾಗಿ, ಬಡವರ ಮನೆ ಬೆಳಗೋ ಜ್ಯೋತಿಯಾಗಿ ಪರಂಜ್ಯೋತಿ ರೂಪವೆನಿಸಿಕೊಂಡು ಧರೆಯಲ್ಲಿ ವಿಜೃಂಭಿಸುತ್ತಿದ್ದಾರೆ. ಇವರನ್ನ ದರ್ಶಿಸಿದ ಮಾತ್ರಕ್ಕೆ ಜನ್ಮ ಜನ್ಮದ ದೋಷಗಳು ಕ್ಷಯವಾಗುತ್ತೆ. ಹಾಗೆಯೇ ಇವರನ್ನ ನೆನೆಸಿದ ಮಾತ್ರಕ್ಕೆ ಮನೆಯಲ್ಲಿರುವಂತಹ ಸರ್ವ ಭಾಗ್ಯಗಳು ಅಕ್ಷಯವಾಗುವುದು. ಜನಪದರಲ್ಲಿ ಈ ಪುಣ್ಯ ಸ್ವರೂಪ ನಾಲಿಗೆಯ ಮೇಲೆ ನಲಿದಾಡುವುದನ್ನು ಕೇಳೋದೇ ಒಂದು ಸೌಭಾಗ್ಯ ಅಂತ ಹೇಳ್ಬೋದು. ಸಿದ್ದಪ್ಪ ಸ್ವಾಮಿ ಬನ್ನಿ, ಪವಾಡ ಗೆದ್ದ ಸ್ವಾಮಿ ಬನ್ನಿ ಎಂದು ತಂಬೂರಿ ಮೀಟುತ್ತಾ ಹಾಡೋ ಪದಗಳು, ಅಪ್ಪಾಜಿಯ ಗಾಥೆಗಳನ್ನು ಕೇಳೋದೇ ಅವರ್ಣನೀಯ ಅಂತ ಹೇಳ್ಬೋದು. ಸೋಮವಾರ ಶುಕ್ರವಾರ ಮಾಡೋ ಪೂಜೆ ಅಪ್ಪಾಜಿಗೆ ಬಹುಪ್ರಿಯ. ಅಹಂಕಾರ, ಅಹಂಭಾವ, ಮೋಸ, ವಂಚನೆ, ಲೋಭತನ ಅಪ್ರಿಯ. ಅಂದರೆ ಈ ಎಲ್ಲ ಗುಣಗಳ ಜೊತೆ ಅವರಿಗೆ ಎಷ್ಟೇ ಪೂಜೆ ಪುರಸ್ಕಾರ ಮಾಡಿದರೂ ಅದು ಅಪ್ರಿಯವಾದದ್ದು ದೇವರಿಗೆ ಅಂತ ಹೇಳ್ಬೋದು. ಖಂಡುಗ ಭಂಗಿ ಸೇದಿ ಪವಾಡ ತೋರಿದಂತಹ ಈ ಸಿದ್ದಪ್ಪಾಜಿಯವರಿಗೆ ಭಂಗಿ ಸೇವೆ ಅನ್ನೋದು ಅತಿ ಪ್ರಿಯ. ಇವರ ಸೇವೆಗೈಯುವುದು ಇಲ್ಲಿ ಭಕ್ತರಿಂದ ನಡೆದು ಬಂದಂತಹ ಸತ್ ಸಂಪ್ರದಾಯ ಆಗಿದೆ. ಆದ್ರಿಂದ ಈಗಲೂ ಸಹ ಕೆಲವೊಂದು ಊರುಗಳಲ್ಲಿ ಅಥವಾ ಮನೆಗಳಿಗೆ ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿಯವರ ಕಂಡಾಯವನ್ನು ತರಿಸಿ ವಿಜೃಂಭಣೆಯಿಂದ ಪೂಜೆ ಪುರಸ್ಕಾರಗಳನ್ನು ಮಾಡ್ತಾರೆ. ಈ ರೀತಿಯ ಸಂಪ್ರದಾಯಗಳು, ಪವಾಡಗಳು, ಇತಿಹಾಸಗಳೆಲ್ಲವೂ ನಮ್ಮೆಲ್ಲರಿಗೂ ಅನುಕರಣೀಯ ಅಂತ ಹೇಳ್ತಾ ಬನ್ನಿ ಅವರನ್ನು ಪೂಜಿಸಿ ಪುನೀತರಾಗೋಣ.
ಸಿದ್ದಪ್ಪಾಜಿಯ ದಯೆಯಿಂದ ಸುನೀತರಾಗೋಣ ಹಾಗೂ ಮಹಾಮಹಿಮರ ದಿವ್ಯ ಕೃಪೆಗೆ ಪಾತ್ರರಾಗೋಣ, ಪವಿತ್ರರಾಗೋಣ ಅಂತ ಹೇಳ್ತಾ, ಧರೆಗೆ ದೊಡ್ಡವರು ಪವಾಡ ಪುರುಷ ಘನನೀಲ ಸಿದ್ದಪ್ಪಾಜಿಯವರು ನಮ್ಮೆಲ್ಲರಿಗೂ ಒಳಿತನ್ನ ಮಾಡಲಿ, ಹಾಗೆ ಸಕಲ ಸೌಭಾಗ್ಯಗಳನ್ನು ಕರುಣಿಸಲಿ.